ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನವ್ವ, ಚೆನ್ನಾಗಿದ್ದೀನ.
ನಾನು ಶಿವರಾಜ್ ಕುಮಾರ್ ಪಿಕ್ಚರ್ 100 ಸಲ ನೋಡಿದ್ದೀನಿ.
ಆಯ್ತವ, ಆಯ್ತವ, ಆಯ್ತವ.
ಕಾಂತಾರ ನೋಡಿದ್ದೀನಿ. ನಮಗೆ ನಿಮ್ಮ ಸಂಸ್ಥೆಯಿಂದ ಒಂದು ಸನ್ಮಾನ ಮಾಡಿ ಈಗ.
ಖಂಡಿತವಾಗ್ಲೂ ಮಾಡ್ತೀನಮ್ಮ.
ಇವಾಗ ಮಾಡಿ.
ಮಾಡೋಣ. ಒಂದು ಚೇರ್ ಕೊಡಪ್ಪ.
ಖಂಡಿತವಾಗ್ಲೂ ಧನ್ಯವಾದಗಳಮ್ಮ, ನೀವು ಬಂದಿದ್ದು ಖುಷಿ.
ಒಂದು ಚೇರ್ ಕೊಡಮ್ಮ, ಹಾರ ಕೊಡಮ್ಮ.
ಒಂಚೂರು ಒಂಚೂರು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಬೊಕ್ಕೆ ಬೊಕ್ಕೆ ಕೊಡಿ ಸರ್. ಧನ್ಯವಾದಗಳು ಅಮ್ಮ, ಧನ್ಯವಾದಗಳು.
ಯಾರಿಗ್ ಗೊತ್ತು ಹೆಣ್ಣು ಶಕ್ತಿ ಯಾವ ರೂಪದಲ್ಲಿ ಯಾವಾಗ ಎಲ್ಲಿ ಬಂದು ಆಶೀರ್ವಾದ ಮಾಡ್ತಾಳೆ ಅಂತ.
100ಕ್ಕೆ 100 ಸತ್ಯವಾದ ಮಾತುಗಳು ಸರ್.
ನಾನು ನಂಬೋ ತಾಯಿ, ನಾವೆಲ್ಲ ನಂಬಿರೋ ತಾಯಿಯಂದಿರು, ತಾಯಿ ಭುವನೇಶ್ವರಿ, ತಾಯಿ ಚಾಮುಂಡಿ, ಎಲ್ಲರೂ ಯಾವುದೋ ರೂಪದಲ್ಲಿ ಬಂದು ಹರಸು ಹೋಗ್ತಾರೆ. ಅದಕ್ಕಿದೇ ಸಾಕ್ಷಿ.